Hi guys, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬಸ್ಸಲ್ಲಿ ಹೋಗ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ತಿರುಪತಿಗೆ ಹೊರಟಿದ್ದೀವಿ ಎಲ್ರೂ. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಎಲ್ಲರೂ ಹಾಯ್ ಮಾಡ್ತಿದ್ದಾರೆ. ಆ್ಯಂಡ್ ನನಗಿನ್ನ ಮುಂಚೆನೇ ಬಂದಿದ್ರು. ನಾನೊಂದು ಸ್ವಲ್ಪ ಆಫೀಸ್ ಮುಗಿಸ್ಕೊಂಡು ಲಾಗೌಟ್ ಆಗಿ ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಕೂಡ ಆಗಿತ್ತು. ಆ್ಯಂಡ್ ಮಳೆ ಕೂಡ ಬರ್ತಿದೆ, ಹೆವಿ ಟ್ರಾಫಿಕ್, ಕ್ಯಾಬ್ ಕೂಡ ಯಾವುದು ಬುಕ್ ಆಗ್ತಿರ್ಲಿಲ್ಲ. ಕಷ್ಟ ಪಡ್ಕೊಂಡು ಬಂದಿದ್ದೀನಿ. ಆಲ್ರೆಡಿ ಬಸ್ ಮೂವ್ ಮಾಡಿಬಿಟ್ಟಿದ್ದಾರೆ. ಸೊ ಎಲ್ಲರೂ ವೆಯ್ಟ್ ಮಾಡ್ತಿದ್ರು ನನಗಿನ್ನ ಮುಂಚೆ ಬಂದು, ಹಾಗಾಗಿ ಸ್ವಲ್ಪ ನನಗೆ ಬೆಟರ್ ಅಂತ ಅನ್ನಿಸ್ತು. ಇನ್ನೊಂದೇನೆಂದರೆ ನಾವು ಬುಕ್ಕಿಂಗ್ ಮಾಡಿಬಿಟ್ಟಿದ್ವಿ, because ನಾಳೆ ನಮ್ದು ಏನಂದರೆ ಪ್ಲ್ಯಾನಿಂಗು ಸ್ಟೆಪ್ಸ್ ಹತ್ತಬೇಕು ಅಂತ ತಿರುಪತಿದು. ಹಾಗಾಗಿ ಎಲ್ಲರೂ ಆಫೀಸ್ ಮುಗಿಸ್ಕೊಂಡು ಬಂದಿದ್ದೀವಲ್ಲ, ಸೊ ರೆಸ್ಟ್ ಮಾಡಿಕೊಂಡು ಹೋಗೋಣ ಅಂತ. ನಾವಿವಾಗ 11:30ಗೆ ಬಸ್ ಮೂವ್ ಮಾಡ್ತಾರೆ. ನಾಳೆ 6 o'clock ಅಷ್ಟರಲ್ಲಿ ಅಲ್ಲಿ ಇರ್ತೀವಿ. ಆ್ಯಂಡ್ ನೋಡಿ, ಈ vlog ತುಂಬ ಚೆನ್ನಾಗಿರುತ್ತೆ. ನಾಳೆ ತಿರುಪತಿಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ದೇವಸ್ಥಾನದ ಹತ್ರ ಬಂದು ರೀಚ್ ಆದ್ವಿ. ಅಲ್ಪಿರಿ ಮೆಟ್ಲು ನಾವು ಹತ್ತುತ್ತಾ ಇರೋದು. ಇಲ್ಲಿಗೆ ಬಂದು ರೀಚ್ ಆಗಿ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಎಲ್ಲರೂ ಕೂಡ ಇವಾಗ ಹೊರಟಿರೋದು. ಇನ್ನೊಂದೇನಂದ್ರೆ ಲಗೇಜ್ ಕೂಡ ಕೆಳಗಡೆ ಇಟ್ಬಿಟ್ಟು ಬಂದಿದ್ದೀವಿ. ನಾವು ಹೋಗೋ ಅಷ್ಟರಲ್ಲಿ ಅವರು ಎಲ್ಲಾನು ಮೇಲ್ಗಡೆ ತಲುಪಿಸ್ತಾರೆ. ನಮ್ಮ ಬ್ಯಾಗ್ಗಳೆಲ್ಲ ಇತ್ತಲ್ಲ, ಅದು ನಮ್ಗೆ ಏನೇನು ಬೇಕೋ ಅದನ್ನ ಮಾತ್ರ ತೊಗೊಂಡಿದ್ದೀವಿ, ನೀಡಿರೋ ಅಂಥದ್ದಷ್ಟೇ. ಹೆವಿ ಲಗೇಜ್ನ ಕ್ಯಾರಿ ಮಾಡೋಕ್ಕಾಗಲ್ಲ, because 3550 ಮೆಟ್ಲಿರುತ್ತೆ, ನಾವು ಹತ್ತೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಲಗೇಜ್ ಏನು ಕ್ಯಾರಿ ಮಾಡಲ್ಲ. ನಾವು 6:30ಗೆ ಬಿಟ್ಟಿದ್ದು. ಇವಾಗ ನಾನು ಆಲ್ರೆಡಿ 1000 ಮೆಟ್ಲು ಕಂಪ್ಲೀಟ್ ಮಾಡಿದ್ದೀನಿ. ಒಬ್ಬಳೇ ಇದ್ದೀನಿ, ಸ್ವಲ್ಪ ಜನ ಹಿಂದೆ ಸ್ವಲ್ಪ ಜನ ಮುಂದೆ. ಹಂಗೆ ಇಲ್ಲಿ ವೆಯ್ಟ್ ಮಾಡೋಕ್ಕೂ ಆಗಲ್ಲ, ಹತ್ತುತ್ತಾ ಇರಬೇಕು. ಇಲ್ಲ ನಿನ್ನ ಜೊತೆ ನಾನು ಹತ್ತುತ್ತೀನಿ, ನನ್ನ ಜೊತೆ ನೀನು ಹತ್ತುತ್ತೀನಿ ಅಂತ ಅಂದ್ಕೊಂಡು ಕುತ್ಕೊಳ್ಳೋಕ್ಕೆ ಆಗಲ್ಲ. ಮುಂದೆ ಮುಂದೆ ಹೋಗ್ತಾ ಇರಬೇಕು. ಟೈಮ್ ನಮ್ಗೆ ಎಷ್ಟು ಆಗುತ್ತೋ ಅಷ್ಟು ನೋಡ್ಕೋಬೇಕು, ಇಲ್ಲ ಅಂದರೆ ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಸ್ವಲ್ಪ ರೆಸ್ಟ್ ಮಾಡೋದು, ಸ್ವಲ್ಪ ಹತ್ತೋದು ಹಂಗೆ ಇತ್ತು. ನಾನು 1000 ಕಂಪ್ಲೀಟ್ ಮಾಡಿದ್ದೀನಿ. ಮತ್ತೆ ಮುಂದೆ ಹೋಗ್ತಾ ಇರೋದು. ಇನ್ನು ಅರ್ಧ ದಾರಿಗೆ ಬಂದಿದ ತಕ್ಷಣ ಮತ್ತೆ ಏನಾರ ಒಂದು ಸ್ವಲ್ಪ ತಿನ್ನೋದು, ಆ ಥರ. ಜಾಸ್ತಿ ನಾನು ಜ್ಯೂಸ್ನ ನಾನು ತೊಗೊಂಡಿದ್ದೀನಿ, ಲಿಕ್ವಿಡ್ ಐಟಮ್ಸ್ ತೊಗೊಂಡಿದ್ದೀನಿ. ಏನು ತಿನ್ನೋಕ್ಕೂ ಕೂಡ ಹೋಗಿಲ್ಲ, ಟಿಫನ್ ಮಾಡಿಲ್ಲ, ಏನಿಲ್ಲ. ಆ್ಯಂಡ್ ಮತ್ತೆ ಅರ್ಧ ದಾರಿಗೆ ಬಂದಿದ ತಕ್ಷಣ ಮತ್ತೆ ತಿನ್ನೋದು. ಇಲ್ಲಿ ಹೋಗ್ತಾ ಹೋಗ್ತಾನೆ ಸ್ಟಾಲ್ಸ್ ಎಲ್ಲ ಮತ್ತು ಹಾಸ್ಪಿಟಲ್ಸ್ ಎಲ್ಲ ಇರುತ್ತೆ. ಯಾವುದಕ್ಕೂ ಏನು ಪ್ರಾಬ್ಲಮ್ ಇಲ್ಲ. ವಾಶ್ರೂಮ್ಸ್ ಇರುತ್ತೆ, ಎಲ್ಲ ಆಲ್ಮೋಸ್ಟ್ ಕ್ಲೀನಾಗಿರುತ್ತೆ, ಯಾವುದಕ್ಕೂ ಕೂಡ ತೊಂದರೆನೇ ಇಲ್ಲ, ಆ ಥರ ಇದೆ. ಮಧ್ಯ ಹೋಗ್ತಾ ಇನ್ನು ಅರ್ಧ ದಾರಿಗೆ ಇಲ್ಲಿ ಈ ಥರ ಅಂಗಡಿಗಳೆಲ್ಲ ಇರುತ್ತೆ. ಫುಡ್ಸ್ ಎಲ್ಲ ನಾವು ಇಲ್ಲಿ ತಿನ್ಕೊಬೋದು, ಏನಾದರೂ ಟಿಫನ್ ಗಿಫನ್ ಎಲ್ಲ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ journey. ಹೋಗ್ತಾ ಹೋಗ್ತಾ ಸಣ್ಣ ಪುಟ್ಟ ದೇವಸ್ಥಾನಗಳು ಸಿಗುತ್ತೆ, ಮತ್ತು ಪ್ರಾಣಿಗಳನ್ನೆಲ್ಲ ನೋಡ್ಬೋದು. ಜಿಂಕೆ ಇರುತ್ತೆ, ಆ ಕಾಡು ಪ್ರಾಣಿಗಳು ಇದಾವೆ ಅಂತ ಹಾಕಿದ್ದಾರೆ, ಚಿರತೆ ಎಲ್ಲ. ಬಟ್ ಸಿಂಗಲ್ ಆಗಿ ಯಾರು ಹೋಗ್ಬಾರ್ದು, ಗ್ರೂಪಲ್ಲಿ ಹೋಗ್ಬೇಕಂತಾನು ಮೆನ್ಷನ್ ಮಾಡಿರ್ತಾರೆ.
ನಾವು ಕೂಡ ಎಲ್ಲ ತುಂಬ ಜನ ಕೂಡ ಇದ್ರು, ಹೋಗ್ತಾ ಇದ್ದೀವಿ. ಬೇರೆ ಬೇರೆ ಥರ ಅಳಿಲ್ ಥರ ಎಲ್ಲ ಒಂದು ದೊಡ್ಡದು ಏನೋ ಇತ್ತು, ಅದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇರೋದು. ನಾನಂತೂ ಫುಲ್ ಸ್ವೆಟ್ ಆಗಿದ್ದೆ, ಫುಲ್ ಟಯರ್ಡ್ ಕೂಡ ಆಗಿದ್ದೆ. ಜಾಸ್ತಿ ಏನೂ ಕನ್ಸ್ಯೂಮ್ ಮಾಡೋಕ್ಕೆ ಹೋಗಿಲ್ಲ ಅಷ್ಟೇ, ಬೇರೆ ಊಟ ಗೀಟ ಎಲ್ಲ ಜಾಸ್ತಿ ಲಿಕ್ವಿಡ್ ಐಟಮ್ಸು. ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಏನು ಅಂತ ಗೊತ್ತಾಗುತ್ತೆ. ಇವಾಗ 6:30ಗೆ ಬಿಟ್ಟಿರೋದ್ರಿಂದ ದೇವಸ್ಥಾನನ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಅಂತ ನೋಡಿ. ತುಂಬ ಚೆನ್ನಾಗಿದೆ ವಿಡಿಯೋನ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವಿಡಿಯೋ ನೋಡಿ. ಆದಷ್ಟು ನಾನು ಸ್ವಲ್ಪ ಸ್ವಲ್ಪ ಅಷ್ಟೇ ನಾನು ವಿಡಿಯೋ ಮಾಡ್ಕೊಳಕ್ಕಾಗಿರೋದು. ಟಯರ್ಡ್ ಆಗಿರೋದ್ರಿಂದ ನನಗೆ ಫೋನ್ ಮುಟ್ಬೇಕಂತನೂ ಅನಿಸಿಲ್ಲ, ಆ ಥರ ಆಗ್ಬಿಡತ್ತೆ. ಎಲ್ಲೆಲ್ಲಿ ಸ್ವಲ್ಪ ಕುತ್ಕೊಂಡಾಗ ಆವಾಗ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ.
ಗೈಸ್, ಫೈನಲಿ ಎಲ್ಲಿಗೆ ಬಂದಿದ್ದೀವಿ ಅಂದರೆ ಮೇನ್ ರೋಡ್ ಹತ್ರ ಬಂದಿದ್ದೀವಿ. ಸೊ ಎಲ್ಲರೂ ಒಂದೊಂದು ದಿಕ್ಕಲ್ಲಿದ್ದಾರೆ. ನಾನು ಓಡ್ ಬಂದಿದ್ದೀನಿ ಇವಾಗ Anjaneya temple. So main road ಬಂದಿದೆ ಇವಾಗ. ಸ್ಟೆಪ್ಸ್ ಹತ್ಬೇಕಾದ್ರೆ ಫುಲ್ ಟಯರ್ಡ್ ಆಗಿದ್ದು, ಇವಾಗ ಒಂದು ಚೂಚೂರು ಓಕೆ, ಪರವಾಗಿಲ್ಲ. ಇನ್ನು 1000 ಸ್ಟೆಪ್ಸ್ ಇದೆಯಂತೆ, ನೋಡೋಣ. ಇಲ್ಲೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೋಗ್ಬೇಕು.
ಸ್ವಲ್ಪ ದೂರ ಬಂದಮೇಲೆ ನಮಗೆ ಮೇನ್ ರೋಡ್ ಸಿಗುತ್ತೆ. ಮೇನ್ ರೋಡಲ್ಲಿ ಒಂದು 3 ಕಿಲೋಮೀಟ್ರ್ ನಡಿಬೇಕು. ಮೇನ್ ರೋಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ ಯಾವಾಗ ಬರುತ್ತೆ ಅಂತ. ಮೆಟ್ಲು ಹತ್ಬೇಕಾದ್ರೆಲ್ಲ ಮೇನ್ ರೋಡ್ ಯಾವಾಗ ಸಿಗುತ್ತೆ ಯಾವಾಗ ಸಿಗುತ್ತೆ ಅನ್ನೋದೇ ನನ್ನ ತಲೆ ಒಳಗಿತ್ತು. ನನಗೆ ಇಲ್ಲಿ ಈ ಪ್ಲೇಸ್ ಯಾಕೆ ಇಷ್ಟ ಅಂದರೆ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಇದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಪೀಸ್, ಅಷ್ಟೆಲ್ಲ ಮೆಟ್ಲು ಹತ್ಕೊಂಡು ಬಂದಿರೋದಕ್ಕೂ ಇದು ನೋಡ್ತಾ ಇರೋದಕ್ಕೂ ಒಂದು ಒಳ್ಳೆ ಪೀಸ್ ಅನಿಸುತ್ತೆ. ಸೊ ಹಾಗಾಗಿ ನನಗಿಷ್ಟ. ನಾನು 10 ವರ್ಷದ ಹಿಂದೆ ಬಂದಿದ್ದು, 10 ವರ್ಷ ಆದಮೇಲೆ ಬರ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ನನಗೆ ಆಶ್ಚರ್ಯ, ದೇವರು ಎಷ್ಟು ವರ್ಷ ಆದಮೇಲೆ ನಮ್ಮನ್ನು ಕರ್ಸ್ಕೊತಾನೆ ಅಲ್ವಾ ಅಂತ. ಈ ಪ್ಲೇಸ್ ಇನ್ನೂ ಚೆನ್ನಾಗಿ ನೆನಪಿದೆ ನನಗೆ. ಆಲ್ಮೋಸ್ಟ್ ಎಲ್ಲ ಪ್ಲೇಸಸ್ಸು ನೆನಪಿದೆ. ಈ ಪ್ಲೇಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿರೋ ಪ್ಲೇಸು. ವೆಯ್ಟ್ ಮಾಡ್ತಾ ಇದ್ದೆ. ಆ್ಯಂಡ್ ಇನ್ನೊಂದು ಏನಂದರೆ, ಮೆಟ್ಲು ಹತ್ತೇ ಇರ್ತೀವಲ್ಲ, ಹತ್ತುತ್ತಾ ಇರ್ತೀವಿ, ಟಯರ್ಡ್ ಆಗಿರುತ್ತೆ. ಸ್ವಲ್ಪ ಮೇನ್ ರೋಡ್ ಬಂದರೆ ಅಷ್ಟು ಟಯರ್ಡ್ ಆಗಲ್ಲ, ನಡೀತಾ ಇರ್ತೀವಲ್ಲ. ಹಾಗಾಗಿ ಟೋಟಲ್ 7 ಬೆಟ್ಟಗಳನ್ನ ಹತ್ಕೊಂಡು ನಾವು Thirupathi ತಿಮ್ಮಪ್ಪನ ದರ್ಶನ ಮಾಡೋದು. ಇಲ್ಲಿ ಇದು ನಾವು ಇಲ್ಲಿಂದ ನಮಗೆ 3 ಬೆಟ್ಟಗಳನ್ನೋ 2 ಬೆಟ್ಟಗಳನ್ನೋ ಇರುತ್ತೆ ಅಂತ ಹೇಳ್ತಾರೆ, ಅಷ್ಟೊಂದು ನೆನಪಾಗ್ತಾ ಇಲ್ಲ.
ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಅಷ್ಟೇ, ಜಾಸ್ತಿ ಮೆಟ್ಲುಗಳಿಲ್ಲ. ಇನ್ನೊಂದು ಸ್ವಲ್ಪ ದೂರ ಹೋದರೆ ಆಲ್ಮೋಸ್ಟ್ ಹತ್ತತ್ರ ಬಂದಿದ್ದೀವಿ, ರೀಚ್ ಆಗಿಬಿಡ್ತೀವಿ. ದೇವ್ರನ್ನ ನೋಡಬೇಕು ಅಂತ ಎಷ್ಟು ಅವಸರ ಇರುತ್ತೆ ಅಲ್ವಾ, ಇಷ್ಟೊಂದು ಕಷ್ಟಪಟ್ಕೊಂಡು ಬಂದಿರೋದಕ್ಕೆ. ಸೊ ಒಂದು ಸ್ಯಾಟಿಸ್ಫೈಡ್ ಲೆವೆಲ್ ಅವಾಗ ಆ ದೇವ್ರನ್ನ ನೋಡಿದ್ರೆ. ಇಲ್ಲಿ ಏನಂದರೆ ಮಂಡಿಗಾಲಲ್ಲಿ ಹತ್ತುತ್ತಾ ಇದ್ರು ಕೆಲವೊಬ್ರು. 5 ಮೆಟ್ಲು, 11 ಮೆಟ್ಲು, 21, ಇಲ್ಲ ಫುಲ್ ಒಂದು ಸ್ವಲ್ಪ ದೂರ ಕಂಪ್ಲೀಟ್ ಮಾಡೋರು ಮಾಡ್ತಾಯಿದ್ರು. ನಾನು ಒಂದು 11 ಮೆಟ್ಲು ಹತ್ತಿದೆ. ನಾನು ಫಸ್ಟ್ ಟೈಮ್ ಬಂದಾಗ ಮೆಟ್ಲು ಹತ್ತಿರಲಿಲ್ಲ, ನನಗೆ ನೆನಪಾಗ್ತಿಲ್ಲ. ಬಟ್ ಆವಾಗ ಫಸ್ಟ್ ಟೈಮ್, ಈ ಸೆಕೆಂಡ್ ಟೈಮ್ ನಾನು ಮೆಟ್ಲು ಹತ್ತಿದ್ದು. ಸೊ ಈ ಥರ ನಾನು ಅವಾಗ ಬಂದಾಗ ಇಂಡಿಗಾಲಲ್ಲಿ ಮಂಡಿಗಾಲಲ್ಲಿ ನಡೆದಿರಲಿಲ್ಲ. ಇದು ಫಸ್ಟ್ ಟೈಮ್ ನನಗೆ ಇಷ್ಟ ಇತ್ತು ಹತ್ತಲೇಬೇಕಂತ. ಸೊ ಹಾಗಾಗಿ ಮಂಡಿಗಾಲಲ್ಲಿ ಹತ್ತಿದೆ, ಚೆನ್ನಾಗಿತ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ಸ್ವಲ್ಪ ಟಯರ್ಡ್ ಆಗಿರ್ತೀವಲ್ವ, ನಾನಿಲ್ಲಿ ಏನಂದರೆ ಇದು ಬಾದಾಮ್ ಮಿಲ್ಕು ಮೆಟ್ಲು ಹತ್ತದ ಮೇಲೆ ತೊಗೊಂಡು ಕುಡ್ಕೊಂಡು ಹೋಗ್ತಾ ಇರೋದು. ಫೈನಲಿ ನೋಡೋಣ ಯಾವಾಗ ರೀಚ್ ಆಗ್ತೀವಿ, ಎಷ್ಟು ಅವರ್ ತಗೋತೀವಿ ಅಂತ ಗೊತ್ತಾಗುತ್ತೆ. ಮುಂದೆ ಹೋಗೋಣ, ನೋಡೋಣ, ಕಂಟಿನ್ಯೂ ಮಾಡ್ತೀನಿ. ಗೈಸ್, ಫೈನಲಿ ರೀಚ್ ಆದ್ವಿ, ಕಂಪ್ಲೀಟ್ ಕೂಡ ಆಯಿತು ಮೆಟ್ಲತ್ತಿ. ಇನ್ನು ನೆಕ್ಸ್ಟು ದೇವ್ರನ್ನ ನೋಡೋ ಒಂದು ಆತ್ರ ಅಷ್ಟೇ. ಆವಾಗ ದೇವ್ರನ್ನ ನೋಡಿದ್ರೆ ಆಗೋಷ್ಟು ಖುಷಿ ಇನ್ನೇನು ಇಲ್ಲ. ನಾವು 12:30ಗೆ ರೀಚ್ ಆಗಿದ್ದು, 6 ಅವರ್ಸ್ ತೊಗೊಂಡಿದ್ದೀವಿ ನಾವು ಇಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ. ಇನ್ನು ನಮ್ಮ ಫ್ರೆಂಡ್ ಆಗಲೇ ಬಂದು ರೂಮಲ್ಲಿ ಸ್ಟೇ ಆಗಿದ್ದಾರೆ. Because ಅವ್ರಿಗೆ 50 ಮೆಟ್ಲು ಹತ್ತಿದ ತಕ್ಷಣ ಫೀವರ್ ಇತ್ತು, ಹಾಗಾಗಿ ಹೆವಿ ಟಯರ್ಡ್ ಆಗೋಗಿದ್ರು. ಅವ್ರು ಕೆಳಗಡೆನೆ ಬಸ್ ಹತ್ಕೊಂಡು ಮೇಲೆ ಬಂದು ರೂಮಲ್ಲಿ ಸ್ಟೇ ಆಗಿದ್ದಾರೆ. ಇನ್ನು ನಾವು ಅವ್ರನ್ನ ಹುಡ್ಕೊಂಡು ಹೋಗೋದಷ್ಟೇ, ರೂಮ್ನ ಹುಡ್ಕೊಂಡು. ಫಸ್ಟ್ ಇಲ್ಲಿ ಲಗೇಜ್ ಎಲ್ಲ ಇಸ್ಕೋಬೇಕು, ಬಂದಿರುತ್ತೆ ಅನ್ಸುತ್ತೆ. ಲಗೇಜ್ ಎಲ್ಲ ಇಸ್ಕೊಂಡು ಇನ್ನು ಮಾರ್ನಿಂಗ್ ಏನು ನಾನು ಟಿಫನ್ ಕೂಡ ಮಾಡಿರಲಿಲ್ಲ, ಬರೀ ಲಿಕ್ವಿಡಲ್ಲೇ ಹೊಟ್ಟೆ ತುಂಬಿಸ್ಕೊಂಡಿದ್ದೆ. ಇವಾಗ ಇಲ್ಲೇನೆ ಏನಾದರೂ ಊಟ ಮಾಡ್ಕೊಂಡು ಹೋಗೋಣ ಅಂತ ಇವಾಗ ಊಟಕ್ಕೆ ಬಂದಿದ್ದೀವಿ. ಪರೋಟ ಮತ್ತು ಇಲ್ಲಿ ಗೋಬಿ ರೈಸ್ ಏನೋ ತೊಗೊಂಡಿದ್ದೆ. ಸೊ ಇದನ್ನೆಲ್ಲ ತಿನ್ಕೊಂಡು ಲಗೇಜ್ ಎಲ್ಲ ಇಸ್ಕೊಂಡು ನೆಕ್ಸ್ಟು ರೂಮ್ಗೆ ಹೋಗೋಣ ಅಂತ.
ಟಿಫನ್ ಎಲ್ಲ ಮಾಡಿಕೊಂಡು ಲಗೇಜ್ ತಗೊಳ್ಳೋಣ ಅಂತ ಬಂದಿದ್ದೀವಿ. ಬಟ್ ನಮ್ದು ಇನ್ನೂ 3 ಲಗೇಜಸ್ ಬಂದಿರಲಿಲ್ಲ. ಹಾಗಾಗಿ ಫಸ್ಟು ಟಿಫನ್ ಮಾಡ್ಕೊಂಡ್ವಿ. ಇಲ್ಲಿ ಟಿಫನ್ ಮಾಡಿದ್ದು. ಜನ ಇದ್ದಾರೆ, ಪರವಾಗಿಲ್ಲ. ಅಲ್ಲಿ ಲಗೇಜ್ ಇದೆ, ಲಗೇಜ್ ಇಸ್ಕೊಬರಕ್ಕೆ ಹೋಗಿದ್ದಾರೆ. ಇನ್ನೂ ನನ್ನ ಸಹನ ಬಂದಿಲ್ಲ, ಅವಳು ಇನ್ನೂ ಸ್ಟೆಪ್ಸ್ ಹತ್ತುತ್ತಿದ್ದಾಳೆ. ಸ್ವಲ್ಪ ಜನ ಬಂದಿದ್ದೀವಿ, ಸ್ವಲ್ಪ ಜನ ಬಂದಿಲ್ಲ. ಬೆಳಗ್ಗೆಯಿಂದ ಟಿಫನೇ ಮಾಡಿರಲಿಲ್ಲ, ಈಗ ಟಿಫನ್ ಮಾಡಿದ್ದು. ಟೀ ಚೆನ್ನಾಗಿದೆ ಅಲ್ಲ? ಗೈಸ್, ಇವಾಗ ನಾವು ರೂಮಿಗೆ ಬಂದಿದ್ದೀವಿ, ಓಕೆನಾ? ಇಲ್ಲಿ ನಾವು ರೂಮ್ ಮಾಡಿರೋದು. ಆಲ್ರೆಡಿ ದೀಕ್ಷಾ ಇಲ್ಲಿದ್ದಾರೆ. ನಾವು ರೂಮ್ ಇಷ್ಟರಲ್ಲಿ ಹುಡುಕ್ಬೇಕು. ಇದು ಐಹೊಳೆ ಹಂಪಿ ಅಂತೆ, ನಮ್ಮದು ಐಹೊಳೆಯಲ್ಲಿರೋದು.
ಇಲ್ಲೇ 135, 136 ಇರೋದು. ಇವಾಗ ದೀಕ್ಷಾಗೆ ಹೋಗಿ ನೋಡೋಣ. 122, 123. ಏ, ಫೈನಲಿ ನಮ್ಮ ರೂಮ್ ಸಿಕ್ತು ಇಲ್ಲಿ. ಇವಾಗ ಒಂದು ಹಾಫ್ ಆನ್ ಅವರ್ ಆಯಿತು ರೂಮಿಗೆ ಬಂದ್ವಿ. ಆ್ಯಂಡ್ ಫುಲ್ ಲೆಗ್ಗೆಲ್ಲ ಸಿಕ್ಕಾಪಟ್ಟೆ ಪೇಯ್ನ್ ಆಗೋಗಿದೆ, ಆಗ್ತಾನೆ ಇಲ್ಲ. ಇಷ್ಟೊತ್ತಕ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯಿತು. ಆ್ಯಂಡ್ ರೂಮ್ ಅವಾಗ ಆಮೇಲೆ ತೋರಿಸ್ತೀನಿ ಹೇಗಿದೆ ಅಂತ. ಇಲ್ಲಿ ನೋಡಿ, ಎಲ್ಲ ಮಲ್ಕೊಂಡು ಹೆಂಗಿದೆ ರೂಮೆಲ್ಲ. ಇನ್ನೂ ಯಾರೂ ಫ್ರೆಶ್ ಅಪ್ ಆಗಿಲ್ಲ. ಇವಾಗ ಗೀಸರ್ ಎಲ್ಲ ಆನ್ ಮಾಡಿದ್ದೀನಿ, ಫ್ರೆಶ್ ಅಪ್ ಆಗಬೇಕು. ಬಟ್ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಫ್ರೆಶ್ ಅಪ್ ಆಗೋಕ್ಕೆ, ಫಸ್ಟು ರೆಸ್ಟ್ ಮಾಡಬೇಕಂತ. ಅಲ್ಲಿ ಪಾದ ನೋವ್ತಿತ್ತ, ಇವಾಗ ಇಲ್ಲಿ ತನಕ ಪೇಯ್ನ್ ಆಗ್ಬಿಟ್ಟಿದೆ, ಇಲ್ಲಿ ತನಕ ಪೇಯ್ನ್ ಆಗ್ತಿದೆ, ಫುಲ್ ಜಾಸ್ತಿ ಆಗ್ತಿದೆ ಪೇಯ್ನು. ಇವಾಗ ಟೈಮ್ ಬಂದು 2 ಓ ಕ್ಲಾಕ್. ನಾವು ಬೆಳಗ್ಗೆ 6:30ಗೆ ಬಿಟ್ಟಾಗ, 6:30 ಬಿಟ್ಟಿದ್ದಲ್ವ, ಇಲ್ಲ 12:30ಗೆ ಬಂದು ರೀಚ್ ಆದ್ವಿ. ಊಟ ಮಾಡಿಕೊಂಡು, ನಾನು ಬೆಳಗ್ಗೆ ನಾಷ್ಟನೂ ಮಾಡಿರಲಿಲ್ಲ, ಇಲ್ಲಿ ಬಂದು ಊಟ ಮಾಡಿಕೊಂಡು ಬಂದಿದ್ದು. ಸೊ ನಾನೇನಂದರೆ, ನಮ್ಮದು ರೂಮ್ ಹೇಗಿದೆ ಅಂದ್ಬಿಟ್ಟು ಆಮೇಲೆ ತೋರಿಸ್ತೀನಿ. ಪಕ್ಕದೊಂದು ರೂಮ್ ಇದೆ, ಇದೊಂದು ರೂಮ್ ಇದೆ, ಸೇಮ್ ಎರಡೂ ಒಂದೇ ಇದೆ. ಇವಾಗೆಲ್ಲ ಅಲ್ಲಿದ್ದಾರೆ. ನಾನು ಇವಾಗ ಹೋಗಬೇಕು. ಆ್ಯಂಡ್ ರೆಡಿ ಆದಮೇಲೆ, ಫ್ರೆಶ್ ಅಪ್ ಆದಮೇಲೆ ನಮ್ಮ ರೂಮ್ ಟೂರ್ ತೋರಿಸ್ತೀನಿ ಹೇಗಿದೆ ಅಂತ. ಸಖತ್ತಾಗಿದೆ ಆ್ಯಂಡ್ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ದೇವಸ್ಥಾನದ ಹತ್ರನೇ ಇರೋದು, ಏನು ದೂರ ಏನಿಲ್ಲ. ಇವಾಗ ರೆಡಿ ಆಗೋದ್ರೆ ಸಾಕು. ಸ್ಪೆಕ್ಸ್ ಹಾಕಿರೋ ಮಾರ್ಕ್ ಎಲ್ಲ ಆಗ್ಬಿಟ್ಟಿದೆ, ಕ್ಲೀನಾಗಿ ಕಾಣಿಸ್ತಿದೆ. ಸೊ ಓಕೆ, ಆವಾಗಲೇ ಎಲ್ಲ ಇದ್ರಲ್ಲ, ಸೊ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಎಲ್ಲ ಮಾತಾಡಿಕೊಂಡು ಜಾಸ್ತಿ ಸೌಂಡ್ ಇತ್ತು. ಹಾಗಾಗಿ ಇವಾಗ ನಾನು ಎಲ್ಲ ಕಡೆ ಪಕ್ಕದ ರೂಮ್ಗೆ ಹೋದರು, ಸೊ ಹಾಗಾಗಿ ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಫಸ್ಟು ಹೋಗಿ ರೆಡಿಯಾಗಿ ಆಮೇಲೆ ಸಿಗ್ತೀನಿ.